ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು ಇವತ್ತು ವಿಜಯಪುರ ಜಿಲ್ಲೆ ತಾಲೂಕು ಕಗ್ಗೋಡ ಗ್ರಾಮಕ್ಕೆ ಬಂದಿದ್ದೇನೆ. ಯಾಕಂದರೆ ಇಲ್ಲಿ ಸಾವಯವ ರೈತರು, ಸಾಧಕರು, ಬರೀ 4 ಎಕರೆ ನೀರಾವರಿ ಮಾಡಿ ಹೆಚ್ಚಿನ ಒಂದು ರೈತರಿಗೆ ದಾರಿದೀಪವಾಗಿ ನಿಂತಾರೆ. ಸಂಜಯ್ ಬಂಥನಾಳ್ ಅವರು ಅಂತ ಇವ್ರ ಹೆಸರು. ಇವರು BA graduate. ಇವರು BA graduate. ಅದಕ್ಕೆ ಇವರು ನೌಕರಿ ಮಾಡ್ಬೋದಾಗಿತ್ತು. ಅವರು ಒಂದು ಮಾತು ಹೇಳಿದ್ರು ನಮಗೀಗ, ಒಂದು ಸೈನಿಕ ಆಗ್ಬೇಕು ಇಲ್ಲ ಒಂದು ಒಕ್ಕಲಿಗ ಆಗ್ಬೇಕಂತೇಳಿ ಅವ್ರು ಮೊದಲೇ ಇದು ಮಾಡಿದ್ರಂತ. ಸೈನಿಕ ಮುಂದೆ ಮಿಲಿಟ್ರಿ ಸೆಲೆಕ್ಷನ್ಗೆ ಹೋದಾಗ ಹೈಟ್ನೊಳಗೆ ಸ್ವಲ್ಪ ಕಮ್ಮಿ ಬಿದ್ದು ರಿಜೆಕ್ಟ್ ಆಗಿದ್ದಾರೆ. ಯಾಕೆ ಇನ್ನು ರಿಜೆಕ್ಟ್ ಆಗ್ಯದ ಅಂತ ತಿಳ್ಕೊಂಡು ನಾ ರೈತ ಆಗ್ಬೇಕಂತ ಬಂದಿಲ್ಲಿ ಅವ್ರು ನೌಕರಿ ಮಾಡ್ಬೇಕಂತ ಎಂದೂ ತಲೆಯೊಳಗೆ ತೋಳಿಲ್ಲ. ಇವ್ರದ್ದು ಸ್ವಲ್ಪ ಭಾಷಣ ಕೇಳಿದೆ ನಾನು ಮೊನ್ನೆ ಕೃಷಿ ಮೇಳದೊಳಗೆ. ಅದಕ್ಕೆ ನನಗೊಂದು ಇನ್ಸ್ಪಿರೇಷನ್ ಆಗಿ ನಾ ಇಲ್ಲಿ ಬಂದಿದ್ದೀನಿ ಅವ್ರು ಮಾಡ್ಲಿಕ್ಕೆ. ಇವತ್ತು ಅವ್ರಿಗೆ ಕರ್ಕೊಂಡು ನಾನೆಲ್ಲ ತಿರುಗಾಡಿ ನೋಡಿ ಅವ್ರದ್ದು ಏನು ಸಂದರ್ಶನ ಮಾಡಿ ತಮಗೆ ತೋರಿಸ್ತಾ ಇದ್ದೇನೆ. ಬನ್ನಿ, ನೀವು ಇದನ್ನೆಲ್ಲ ಕಡೆ ಶೇರ್ ಮಾಡಿರಿ. ಒಂದು ವೇಳೆ ಲೈಕ್ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊತೀನಿ. ನಮಸ್ಕಾರ, ಬನ್ನಿ.
ಈಗ ಇಲ್ಲೇ ನೋಡ್ಕೊಂಡು ಹೇಳ್ಬೇಕನ್ರಿ.
ಸರಿ, ಕಡೆ ಕ್ಯಾಮ್ರಾ ಕಡೆ ನೋಡಿ.
ಇದು ವಿಶೇಷವಾದ ನಮ್ಮಲ್ಲಿರುವಂಥ ಮಾವಿನ ಗಿಡ ರೀ. ಇದು ಏನದ್ರಿ ಸರ, ಇದ್ರಾಗ ಎಷ್ಟು ಬ್ರ್ಯಾಂಚ್ ಇದಾವಲ್ರಿ ಅಷ್ಟು ಒಂದೊಂದು ಬ್ರ್ಯಾಂಚ್ ಬೇರೆ ಬೇರೆ ವೆರೈಟಿ ಅದಾವ್ರಿ. ಇದ್ರಾಗ ಸಿಂಧು ಅದ್ರಿ, ಲೋಕಲ್ ನಮ್ಮಲ್ಲಿ ಯಾವ್ದು ಬೇಕು ಲೋಕಲ್ ಒಳ್ಳೆ ತಳಿ ಇದ್ದೀವಿ ಅವು ಅದಾವ್ರಿ. ಈ ಬ್ರ್ಯಾಂಚ್ ಏನೇನು ಅದಾವಲ್ರಿ ಚೇಂಜ್ ರೀ, ಇದು ಬೇರೆ, ಇದು ಬೇರೆ, ಇದು ಬೇರೆ, ಇದು ಬೇರೆ, ಇದು ಬೇರೆ. ಇದರಲ್ಲಿ ಟೋಟಲ್ 7 ವೆರೈಟಿ ಅದಾವ್ರಿ. ಒಂದೇ ಗಿಡದಾಗ 7 ವೆರೈಟಿ ಅದಾವ್ರಿ ಇದ್ರಾಗ. ಆಮೇಲೆ ಇನ್ನೂ ಒಂದು ಗಿಡ ಅದ್ರಿ, ಆ ಗಿಡದಾಗ 10-12 ವೆರೈಟಿ ಅದಾವ್ರಿ ಸರ್ ಅದ್ರಾಗ ರೀ. ಇಲ್ಲಿ ಬರ್ರಿ ಸರ್.
ಇವು ಅದಾವಲ್ರಿ ಸರ, ಇವು ಯಾವ್ಯಾವ ಹೂ ಬಿಟ್ಟಾವಲ್ರಿ ಸರ, ಇವು ಒಟ್ಟು ಬೇರೆ ಬೇರೆ ವೆರೈಟಿ ರೀ. ಇದು ದೇವಗಡ ಆಪೂಸ್ ಅಂತೇಳಿ ಮಹಾರಾಷ್ಟ್ರದಿಂದ ನಮ್ಮ ಸಣ್ಣವರ್ಗ ಇದು ಮಾಡಿದ್ರಿ, ಅಲ್ಲಿ ಹೋದಾಗ ತಂದಿದ್ದು ಕಟ್ರಿ. ಆಮೇಲೆ ಅದು ಕೆಳಗೆ ಒಂದು ಬಿಟ್ಟದ ನೋಡ್ರಿ ಸರ್, ಅದು ಬೇರೆ ವೆರೈಟಿ ರೀ. ಆಮೇಲೆ ಇಲ್ಲಿ ಅದಾವ ನೋಡ್ರಿ ಸರ್, ಬರ್ರಿ. ಇವು ಯಾವ ಹೂ ಬಿಟ್ಟಾವಲ್ರಿ ಒಟ್ಟು ಇವು ಗ್ರಾಫ್ಟಿಂಗ್ ಮಾಡಿದ್ದಾರೆ. ಇವು 12 ವೆರೈಟಿ ಅದಾವ್ರಿ ಇದ್ರಾಗ. ಇನ್ನೂ ಮುಂಬರೋ ದಿನದಲ್ಲಿ ಎಲ್ಲಿ ಒಳ್ಳೆ ತಳಿ ಅದಾವು ಅವೆಲ್ಲನೂ ಇಲ್ಲಿ ಗ್ರಾಫ್ಟಿಂಗ್ ಮಾಡ್ತೀವಿ ರೀ. ಈಗ ಏನದಾವ್ರಿ, ಈಗ 10 ವೆರೈಟಿ ಹೂ ಬಿಟ್ಟಾವ್ರಿ ಈಗ. ಇದು ನೋಡ್ಬೋದ್ರಿ ಇಲ್ಲಿ ಎಲ್ಲ ವಿಶೇಷವಾಗಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಇಲ್ಲಿ ಇದು ಗಿಡ ನೋಡ್ರಿ, ಇದು ನೇರಳೆ. ಇದು ವಿಶೇಷ ಏನಪ್ಪ ಅಂದ್ರೆ ಇದು ಇಲ್ಲಿ ಬೀಜ ಹಾಕಿ ಅಗಿ ಮಾಡ್ಕೊಳ್ಳೋದು ಇಲ್ಲೇ ನೆಲದಲ್ಲೇ ಮಾಡಿಬಿಟ್ಟು ಇಲ್ಲಿ ಗ್ರಾಫ್ಟಿಂಗ್ ಮಾಡಿದ್ದೇವೆ ನೋಡ್ರಿ. ಇದು ಕೊಂಕಣ ಬಾಡೋಲಿ ಅಂತ ಹೇಳಿ ಒಳ್ಳೆ ವೆರೈಟಿ ನಮ್ಮ ಸ್ನೇಹಿತರು ಹೊಲದಲ್ಲಿತ್ತು, ಅದನ್ನು ತಂದು ಗ್ರಾಫ್ಟಿಂಗ್ ಮಾಡಿದ್ದೀವಿ ನೋಡಿ. ಎಷ್ಟು ಸದೃಢವಾಗಿ ಬೆಳೆದ ಇಲ್ಲಿ ಗ್ರಾಫ್ಟಿಂಗ್ ಮಾಡಿದ್ ನೋಡ್ರಿ ಇಲ್ಲಿ. ಇದು ಮತ್ತು ಈ ಈ ಈ ಬ್ರ್ಯಾಂಚಲ್ಲಿ ಇಲ್ಲಿನೂ ಬೇರೆ ವೆರೈಟಿ ಹಾಕ್ಬೋದು. ಆಮೇಲೆ ಎಷ್ಟು ಬ್ರ್ಯಾಂಚ್ ಬರ್ತಾವೆ ಬೇರೆ ಬೇರೆ ವೆರೈಟಿ ಮಾಡ್ಬೋದು. ಒಂದೇ ಗಿಡದಾಗ ರೈತರು ಎಲ್ಲ ಥರ ವೆರೈಟಿ ತೊಗೋಬೋದು ಅಂತ ಹೇಳಿ ಇದು ಮಾಡ್ಬೋದು ರೀ. ಈಗ ಇಲ್ಲಿ ವಿಶೇಷ ಇದು ಇಲ್ಲಿ ಮಾವಿನ ಗಿಡ ಅದ ನೋಡ್ರಿ. ಇದು ನಾವೇ ಇಲ್ಲೇ ಲೋಕಲ್ ಇದ್ದಿದ್ರಿ. ಆಮೇಲೆ ಇಲ್ಲೊಂದು ಬ್ರ್ಯಾಂಚ್ ಬಂದದ ನೋಡ್ರಿ, ಇದೊಂದು ಸಪ್ರೇಟ್ ರೀ. ಇಲ್ಲಿ ಇದು 2 ವೆರೈಟಿ ರೀ. ಹಿಂಗೆ ಎಲ್ಲಿ ಮಾವಿನ ಗಿಡಗಳು ಅದಾವ ರೀ, 2 3 2 3 ವೆರೈಟಿ ಮಾಡಿದೇವ್ರಿ. ಇದು ರೋಜ್ ವಿಶೇಷ ರೀ. ಇಲ್ಲೊಂದು ರೋಜ್ ಅದ ನೋಡ್ರಿ, ಇದು ಹೂವು ಗುಲಾಬಿ ಗಿಡ ರೀ. ಎಷ್ಟು ಬ್ರಾಂಚ್ ಈಗ 10 ವೆರೈಟಿ ಹೂವು ರೀ, ಬೇರೆ ಬೇರೆ ಬಣ್ಣದ ಹೂಗಳು ಮಾಡ್ಯಾವ್ರಿ. ಈಗ ನೋಡ್ರಿ, ಇದು ಇಲ್ಲಿ ಪೂರ್ತಿ ರೆಡ್ ಅದ್ರಿ ಇದು. ಆಮೇಲೆ ಇದು ಕೇಸರಿ ಬರ್ತದ್ರಿ. ಆಮೇಲೆ ಇದು ಬಟನ್ ರೋಸ್ ಅಂತೇಳಿ ಚಿಕ್ಕ ಚಿಕ್ಕದು ಹೂವು ಹಾಕವ್ರಿ. ಇದು ಬೇರೆ ವೆರೈಟಿ ರೀ. ಈಗ ರೀ ಇದು ಬೇರೆ ವೆರೈಟಿ ರೀ. ಇದು ಬ್ರಾಂಚ್ ಒಮ್ಮೆ 10-12 ಹೂ ಬರ್ತಾವ್ರಿ ಒಂದೇ ಸರಿ. ಆಮೇಲೆ ಇದು ನೋಡ್ರಿ ಇಲ್ಲಿ ವಿಶೇಷ ಏನದ, 10 ಬಣ್ಣದ ಹಾಗೆ ಹೊಸ ಹೊಸ ಹಾಗೆ ಮಾಡ್ತಾ ಇರ್ತೀವ್ರಿ. ಎಲ್ಲಿ ಬೇರೆ ಬೇರೆ ಕಲರ್ ಹೂಗಳು ಕಾಣ್ತಾವ್ರಿ. ಇದು ಹಳದಿ ಬಣ್ಣದ ಮಾಡ್ಯಾವ್ರಿ, ಆಲ್ರೆಡಿ ಇದು ಸಕ್ಸಸ್ ಆಗ್ಯದ್ರಿ. ಈಗ ವಿಶೇಷವಾಗಿ ಇನ್ನೂ ಎಷ್ಟು ಇವು ಏನು ಬ್ರಾಂಚ್ ಅದಾವಲ್ರಿ, ಎಷ್ಟು ಬೇಕಾದಷ್ಟು ಥರ ವೆರೈಟಿ ಒಂದೇ ಗಿಡದಾಗೂ ಮಾಡ್ಕೋಬೋದ್ರಿ. ಈಗ 10 ಥರ ಮಾಡೀವ್ರಿ, ಇನ್ನೂ ಎಷ್ಟು ಸಾಧ್ಯ ಆಕದ ಅಷ್ಟು ಇದನ್ನ ಗ್ರಾಫ್ಟಿಂಗ್ ಮಾಡ್ಬೇಕು ಅನ್ನೋದು ಉದ್ದೇಶ ಅದ್ರಿ ಸರ್.
ಏನಾಗಲಿ ಮುಂದೆ ಸಾಗು ನೀ.
ಇವು ಪೇರು ರೀ. ಇವು ಏನದ, ಇವು ಗ್ರಾಫ್ಟ್ ಇಲ್ಲೇ ನಮ್ಮಲ್ಲೇ ಮಾಡ್ಕೊಂಡು ಏನದ 10 ಗಿಡ ಮಾಡ್ಕೊಂಡೇವ್ರಿ. ಒಳ್ಳೆ ವೆರೈಟಿ ಅದ ರೀ. ಅಲ್ಲಿ ಒಂದು 2 ವೆರೈಟಿ ಅದಾವ್ರಿ. ಇವು ಏನದ ಆಮೇಲೆ ಸೀತಾಫಲ ಹಾಕ್ಯಾವ್ರಿ. ನಮ್ಗೆ ಎಷ್ಟು ಮನೆಗೆ ಬೇಕು ಮಿಕ್ಕಿದ್ದೇನದ ಮಾರ್ತೇವ್ರಿ. ಮನೆಗೆ ಎಷ್ಟು ಸಾಧ್ಯ ಆಕ್ಕದ ಅಷ್ಟು ಮನೆಗೆ ಬಳಸ್ಕೊಂಡು ಮಿಕ್ಕಿದ್ದನ್ನು ಮಾರ್ತೇವ್ರಿ.
7 ಎಕರೆ ನಮ್ಮದು ಬಾರ್ಡ್ರ್ ಏನದಲ್ರಿ, ಪೂರ್ತಿ ಏನದ ನುಗ್ಗಿ, ಸೀತಾಫಲ, ಮಾವು, ತೆಂಗು. ಇಲ್ಲಿ ಬರ್ರಿ ಹಿಂಗೆ. ಈ ಜವಾರಿ ಬಾರಿ ಅದ್ರಿ, ಪೇರು ಅದ್ರಿ, ಮಾವಿನ ಗಿಡ ಅದಾವ್ರಿ. ಇದು ಜವಾರಿ ವಿಶೇಷ ಜವಾರಿ ಪಪ್ಪಾಯ ರೀ ಇದು. ಎಲ್ಲ ಅಡಿಕೆ ಹಾಕೊಂಡೇವ್ರಿ ಮನೆಗೆ ಬೇಕಂತೇಳಿ ನೋಡ್ಬೇಕಂತೇಳಿ ಟ್ರಯಲಿಗೆ ರೀ. ಈ ಬಾರ್ಡ್ರ್ ಗುಂಟ ರೀ, ಈ ನುಗ್ಗಿ ಹೀಗೆ ವೆರೈಟಿ ವೆರೈಟಿ ಗಿಡಗಳನ್ನ ಬಾರ್ಡ್ರ್ ಒಳಗೆ ಹಾಕೊಂಡೇವ್ರಿ. 110 ವೆರೈಟಿ ಎಲ್ಲ ಥರ ಹಾಕೊಂಡೇವ್ರಿ. ಬಾರ್ಡ್ರಿಗೆ ಯೂಸ್ ಮಾಡ್ಯಾವ್ರಿ, ಯಾವ ಮಧ್ಯದಾಗ ಯಾವ ಇದು ಇಲ್ರಿ, ಪೂರ್ತಿ ಬಾರ್ಡ್ರ್ ಒಳಗೆ ರೀ. ನೇರಳೆ ಇವೆಲ್ಲ ಬೀಜದೇ ಹಾಕ್ಯಾವ್ರಿ. ಇವಕ್ಕೂ ಬೇಕಂದಿದ್ದು ವೆರೈಟಿ ಗ್ರಾಫ್ಟಿಂಗ್ ಮಾಡ್ಕೊಳ್ಳೋದ್ರಿ. ಇದು ಗೊಬ್ಬರ ಗಿಡ ರೀ, ಇವೆಲ್ಲ ಬೀಜದ ಗಿಡ ರೀ. ನಾವು ಯಾವ್ದು ಬೇಕು ವೆರೈಟಿ ಆಗ್ತದ ಅದು ವೆರೈಟಿ ಹಾಕೊಂಡಿಸಿಂದ ಏನದ ಸದೃಢವಾಗಿ 2-3 ವರ್ಷದಾಗ ಒಳ್ಳೆ ವೆರೈಟಿ ಗಿಡಗಳು ಹಾಕವ್ರಿ. ಪೂರ್ತಿ ರೀ ಬಾರ್ಡ್ರ್ ಪೂರ ಹಾಕಿದ್ದೀವಿ ರೀ. ಮತ್ತು ಇದು ಎಷ್ಟು ಇದೊಂದು ಪ್ಲಾಟ್ ಏನದ ನಮ್ಮ ಆಕಳುಗಳು ಅದಾವ ರೀ. ಆಕಳುಗಳಿಗೆ ಮೇವು ಅಂತ ಹೇಳಿಸಿಂದ ಏನದ ಈ ಮೆಕ್ಕೆಜೋಳ, ಆಮೇಲೆ ನಡುವೆ ಏನದ ನೇಪಿಯರ್ ಹಾಕೊಂಡೇವ್ರಿ. ವಿಶೇಷವಾಗಿ ರೆಡ್ ನೇಪಿಯರು ಹಾಕಿದೀವಿ ರೀ ಈ ಸರಿ. ಮೊದಲೆಲ್ಲ ಅದು ನೇಪಿಯರ್ ಇತ್ತು, ಸ್ವಲ್ಪ ಸುಂಕ ಜಾಸ್ತಿ ಇತ್ತು ರೀ. ಅದನ್ನು ಬಿಟ್ಟು ಏನದ ಈಗ ರೆಡ್ ನೇಪಿಯರು ಸ್ವಲ್ಪ ಮಿದು ಇದ್ದಿದ್ದು ಒಂದು 2-3 ವೆರೈಟಿ ಹಾಕಿದೇವೆ ರೀ. ಇಷ್ಟು ರೀ. ಇನ್ನು ಆಕಳುಗಳು ಅದಾವ ರೀ ನಮ್ಮಲ್ಲಿ. ಇದು ಏನದ ಈಗ ರೀಸೆಂಟಾಗಿ ಟೊಮೆಟೊ, ಜವಾರಿ ಟೊಮೆಟೊ ರೀ, ಇಲ್ಲೇ ಅಗಿ ಮಾಡೀವ್ರಿ. ಅಗಿ ಮಾಡಿದ್ದು ಪ್ಲಾಟ್ ತೋರಿಸ್ತೀವಿ ನಿಮ್ಗೆ. ಅದನ್ನು ಈಗ ಹಾಕೊಂಡಿದ್ದೀವಿ ರೀ. ಇದು ಪೂರಾ ಏನದ ತಿಪ್ಪೆ ಗೊಬ್ಬರ ಬಳಸಿ ಏನದ ಇನ್ನು ಬೆಳಿತೇವ್ರಿ. ಇಲ್ಲೇ ಲೋಕಲ್ ಬಿಜಾಪುರಕ್ಕೆ ಏನದ್ರಿ ನಾವೇ ಮಾರ್ಕೆಟ್ ಮಾಡ್ತೇವ್ರಿ. ಜವಾರಿ ಟೊಮೆಟೊ ಹಾಕಿಕೊಂಡ್ರಿ ಇದು ಪ್ರತಿ ಗಿಡಕ್ಕೂ ಒಂದು ಮುಷ್ಟಿ ಹಿಡಿಯಟ್ಟು ತಿಪ್ಪೆ ಗೊಬ್ಬರ ಹಾಕ್ತಾ ಇರ್ತೀವಿ ರೀ ಈ ಥರ. ಆಮೇಲೆ ಬೇವಿನ ಮೂಲದ ಕೀಟನಾಶಕ ಅದನ್ನು ಸ್ಪ್ರೇ ಮಾಡ್ತೇವೆ ರೀ. ಆಮೇಲೆ ಗೋಮೂತ್ರ ಅದನ್ನು ಸ್ಪ್ರೇ ಮಾಡ್ತೇವೆ ರೀ. ಬಟ್ ಇದು ಸಾವಯವದಾಗ ಇದೊಂದು ಪ್ಲಾಟ್ ಏನದ ಪ್ರತಿ ವರ್ಷವೂ ಬೆಳಿತೇವೆ ರೀ ಸರ್. ಜಾಸ್ತಿ ಏನದ ನಮ್ಮದೊಂದು ಪವರ್ ಟಿಲ್ಲರ್ ಅದ ರೀ. ಪವರ್ ಟಿಲ್ಲರೇ ಕಲ್ಟಿವೇಷನ್ ಮಾಡ್ಕೊಂಡು ಇದು ಮಾಡ್ತೇವೆ ರೀ. ಜಾಸ್ತಿ ನಮ್ಗೆ ಈ ಕಸ ಇದು ಜಾಸ್ತಿ ಇದು ಮಾಡಂಗಿಲ್ಲ ರೀ. ಅಲ್ಲೇ ಈ ಸದ್ ಇದನ್ನೆಲ್ಲ ರೂಟ್ರು ಹೊಡಿಸಿಬಿಡ್ತೇವೆ ನೋಡ್ರಿ ಸರ್. ಈ ಕಸದ್ದು ಅದು ಭಾಳ ಏನು ನಮ್ಗೆ ಸಮಸ್ಯೆ ಮಾಡಂಗಿಲ್ಲ ರೀ. ಸ್ಟಾರ್ಟಿಂಗ್ ಸ್ಟೇಜ್ ಏನದ ರೀ, ಒಂದು ತಿಂಗಳ ಒಳಗೆ ಏನದ ಕಸ ತಗೊಂಡು ಬಿಟ್ಬಿಟ್ಟೇವಂದ್ರಿ, ಅದು ನೆಕ್ಸ್ಟ್ ಬೇಕಾದಷ್ಟು ಕಸ ಬಂದರು ಅಲ್ಲೇ ಬಿಟ್ಬಿಡ್ತೇವೆ ರೀ. ಆಮೇಲೆ ನೆಕ್ಸ್ಟ್ ಅದೇ ಗೊಬ್ಬರ ರೀ. ಅದೇ ಈ ನೋಡ್ರಿ ಇದು ಎಷ್ಟು ಇದು ಅದು ನಾವು ಕಸದ ಬಗ್ಗೆ ಭಾಳ ಇದನ್ನೇ ಮಾಡಂಗಿಲ್ಲ ರೀ. ಇದು ಒಂದು 3 ಎಕರೆ ಒಂದು 20-25 ಕಟ್ಟ ಆಗ್ಬೋದು ನೋಡ್ರಿ ಸರ್. ಇದು 811 ಹಾಕಿದ್ರಿ, 3 ಎಕರೆ ಇದು. 811 ಹಾಕಿದ್ದು ಈಗ 25 ಕಟ್ಟ ಈಗ ಅದ್ರ ರಾಶಿ ಮಾಡ್ಕೊಂಡೇವ್ರಿ ನಾವೇ ಕೊಯ್ದು. ನಮ್ಮ ಮನೆಯವರು ನಾವು ಒಂದು ಸ್ವಲ್ಪ ಒಂದಿಬ್ಬರನ್ನ ಆಳು ತೊಗೊಂಡ್ರಿ, ನಾವೇ ಜಾಸ್ತಿ ನಮ್ಮ ಮನೆಯವರೇ ನಾವೇ ಕೆಲಸ ಮಾಡ್ತೇವ್ರಿ. ಇದು ಏನದ ಈಗ ಈ ಹೊಟ್ಟೆ ಏನದ್ರಿ ದನಗಳಿಗೆ ಬಳಸ್ತೇವ್ರಿ. ಎಷ್ಟು ತಿಂತಾವ್ ತಿಂತಾವ್ರಿ, ತಿಂತಿದ್ದು ಏನದ ದನಗಳ ಕಾಲಾಗಿ ಹಾಕ್ತೇವ್ರಿ. ಹಾಕಿ ಏನದ ಅದನ್ನ ಉಚ್ಚಿ ಅದು ಆಕಳದ ಗೋಮೂತ್ರ ಅದ್ರಲ್ಲಿ ಮಿಕ್ಸ್ ಮಾಡಿ ಆತದ್ರಿ ತಾನೇ. ಆಮೇಲೆ ಏನದ ತಿಪ್ಪೆ ಗುಂಡಿಗೆ ಹಾಕ್ತೇವ್ರಿ. 2 ವರ್ಷಕ್ಕೊಮ್ಮೆ ಅದನ್ನ ಗೊಬ್ಬರ ಬಳಸ್ತೇವ್ರಿ ನಮ್ಮ ಹೊಲಗಳಿಗೆ. ಇನ್ನ ತುಂಬಿಲ್ರಿ ಇದು. GRG 811 ರೀ ಸರ್. ಹಾಂ, ಇದು 2 ಎಕರೆ ಮೆಕ್ಕೆಜೋಳ ಹಾಕಿದ್ದೀವಿ ರೀ. ಮೆಕ್ಕೆಜೋಳ ಅದರಲ್ಲಿ 1 ಎಕರೆ ಏನದ ಈರುಳ್ಳಿ, ಅದನ್ನು ರೂಟ್ರ್ ಮಾಡಿಕೊಂಡು ಈರುಳ್ಳಿ ಹಾಕಿದ್ದೇವ್ರಿ ಅಲ್ಲಿ. ಇದು ಏನದ ಮೆಕ್ಕೆಜೋಳ ನಿಂತ ಅಲ್ಲೇ ರೂಟ್ರು. ಈ ನೋಡ್ರಿ, ಇದು ಈ ಥರ ತಿಪ್ಪೆ ಥರ ನಾವು ಹೊಲ ಎಲ್ಲ ಇಟ್ಟು ಕಸ ಇರುದೇ ನೋಡ್ರಿ ಸರ್. ಪೂರ್ತಿ ಪೂರಾ ಇದೇ ಪ್ಲಾಟ್ ಒಳಗೆ ರೀ. ಇನ್ನೊಂದು ಬಾರಿ ರೂಟ್ರ್ ಹೊಡಿತೇವ್ರಿ. ಹೊಡೆದು ಮತ್ತು ನೆಕ್ಸ್ಟ್ ಇಯರ್ ಏನು ಬೇಕೋ ಅದು ಇದು ಬೆಳ್ಕೊತೇವ್ರಿ. ಈಗ ಸಾಲ್ ಬಿಟ್ಟು ಬೆಂಡೆ ಮಾಡ್ಬೇಕಂತ ಮಾಡಿದೇವ್ರಿ ಇದನ್ನು. ಮತ್ತೆ ಕಸನೂ ಕಳಿತದ್ರಿ ಅದು, ನೀರ ಬಿಡೋದ್ರಿಂದ ರೀ ಕಸನೂ ಕಳಿತದ ಅಂತ ಹೇಳ್ರಿ. ಅದಕ್ಕೆ 4 ಫೂಟಿನ ಸಾಲ್ ಮಾಡ್ಕೊಂಡು ಬೆಂಡೆ ಮಾಡ್ಬೇಕಂತ ಮಾಡಿದೇವ್ರಿ ಸರ್. ಇದು ಈಗ ಒಂದು 45 ದಿನದ ಅದ್ ನೋಡ್ರಿ. ಇದು 45 ದಿನದ ಈರುಳ್ಳಿ ಅದ್ ನೋಡ್ರಿ. ಇದು 45 ದಿನದ್ದು ಇದು ಮೆಕ್ಕೆಜೋಳ ಹಾಕಿದ್ದು. ಅದು ನೆಕ್ಸ್ಟ್ ಈಗ ಏನದ ಈರುಳ್ಳಿ ಬೆಳೆದೆ. ಇಲ್ಲಿ ಇದು ಬಾರ್ಡರ್ ರೀ. ಇಲ್ಲಿ ನಾವು ಯಾವುದೇ ಹಸ್ತಕ್ಷೇಪ ಇಲ್ರಿ, ಬರೀ ಹಣ್ಣು ಇಷ್ಟು ತಗೋತೇವ್ರಿ ನೋಡ್ರಿ. ಯಾವ ಯಾವ ಥರ ಬಂದಾವ ನೋಡ್ರಿ. ನೋಡ್ರಿ, ನಾವೇನು ಜಾಸ್ತಿ ಏನು ಇಲ್ಲ ನೋಡ್ರಿ. ಅದು ಪೂರಾ ಕೆಳಗಡೆ ಏನು ಅಗತಿಲ್ಲ, ಏನೂ ಇಲ್ರಿ. ಸ್ವಲ್ಪ ನೀರು ಮಾತ್ರ ಕೊಡ್ತೇವ್ರಿ ನೋಡ್ರಿ. ಅದು ಡ್ರಿಪ್ಪಿನ ಒಂದು ಲೈನ್ ಎಳೆದು ಬಿಟ್ಟೇವ್ರಿ. ಫುಲ್ಲು ಏನು ಮನೆ ಹೋಗ್ಲಾರ್ದಂಗೆ ಅಷ್ಟು ಇದು ಇರ್ತದ್ರಿ ಈಗ ಅದಾಳ್ರಿ. ಎಷ್ಟು ಒಳ್ಳೆ ಹಣ್ಣುಗಳು ಬಂದಾವ ನೋಡ್ರಿ ಈಗ ಇಲ್ಲಿ ಬಂದಾವ್ರಿ. ಈಗ ನಮ್ಮ ಮನೆಗೆ ಎಷ್ಟು ಬೇಕು ಅಷ್ಟು ನಮಗೆ ಬಾಳೆಹಣ್ಣಿಂದ ಏನು ಕೊರತೆ ಇಲ್ರಿ. ಪೂರ್ತಿ ನೋಡ್ರಿ ಇದು ಎಲ್ಲೆಲ್ಲ ನೋಡ್ರಿ ಎಷ್ಟು ಏನೇನು ಹಸ್ತಕ್ಷೇಪ ಇಲ್ಲ. ಒಂದು ಏನು ಅಗತಿ ಮಾಡಂಗಿಲ್ಲ, ಏನೂ ಮಾಡಂಗಿಲ್ಲ ರೀ. ಬರೀ ನೀರು ಅಷ್ಟೇ ರೀ. ಒಂದು ಡ್ರಿಪ್ ಲೈನ್ ಎಳೆದು ಬಿಟ್ಟಿದ್ದೇವ್ರಿ. ಅದು ಅದು ಆ ಗೊಬ್ಬರ ಕೊಡ್ಬೇಕು, ಈ ಗೊಬ್ಬರ ಕೊಡ್ಬೇಕು, ಯಾವ ಗೊಬ್ಬರನೂ ಇಲ್ಲ ನೋಡ್ರಿ ಇದ್ರಾಗ. ಇಲ್ಲಿ ನೋಡ್ರಿ ಏನೇನು ಯಾವುದೂ ಇಲ್ರಿ. ಸುಮ್ಮ ಬಾರ್ಡ್ರ್ ಒಳಗೆ ದಂಡ ಒಂದು ಬರೇ ಗಡ್ಡೆ ಹಾಕಿಬಿಟ್ಟಿದ್ರಿ ಅಷ್ಟೇ. ಪ್ರತಿ ವರ್ಷ ನಮ್ಗೆ ಎಷ್ಟು ಬೇಕಷ್ಟು ನಮಗೆ ಬಾಳೆಹಣ್ಣು ಸಿಗ್ತದ್ರಿ. ಇದು ಪೂರ್ತಿ ಅಲ್ಲಿ ತನ ರೀ. ಬರ್ರಿ.
ಗಿಡದಾಗ ಹಣ್ಣಾಗಿಂದೇ ಬಾಳೆಗೊನೆ ಕಟ್ ಮಾಡ್ತೀವ್ರಿ, ಅಲ್ಲಿ ತನಕ ಏನು ಕಟ್ ಮಾಡಲ್ರಿ. ಪೂರ್ತಿ ಗಿಡದಾಗ ಹಣ್ಣಾಗ್ಬೇಕ್ರಿ. ಇದೊಂದು ಬಾವಿ ಮಾಡ್ಕೊಂಡಿದೀವ್ರಿ. ಇದು ನೀರಿಗೆ ಒಂದು ಸ್ವಲ್ಪ ನೀರು ನಮ್ಗೆ ಕಡಿಮೆ ಅದ್ರಿ. ಇನ್ನೊಂದು ಸ್ವಲ್ಪ ಆಳ 10 ಫೂಟ್ ಮಾಡಿದಾಗ ಒಂದು ಸ್ವಲ್ಪ ನಮ್ಗೆ ನೀರು ಸಫಿಷಿಯೆಂಟ್ ಹಾಕದ್ರಿ. ಒಂದು 1.5 ಇಂಚಿಂದು ಬೋರ್ ಅದ್ರಿ. ಅದು ಎಷ್ಟು ಅದು ಎಷ್ಟೇ ಅದೇ ನೀರಾವರಿ ನಮಗೆ ಮೂಲ ರೀ. ಈಗ ಬೇಸಿಗೆ ಒಳಗೆ ರೀ. ಮಳೆಗಾಲದಲ್ಲಿ ಏನದ ಕೆನಲ್ ಬರ್ತದ್ರಿ, ಆಮೇಲೆ ನೀರು ಇರ್ತದ್ರಿ. ಒಂದು ಅರೆ ನೀರಾವರಿ ಕೊಟ್ಟು ಏನದ ತೊಗರಿ ಅದು ಬೆಳಿತೇವ್ರಿ. ಇವೊಂದು ಈಗ ಮೊದಲ ಇದ್ದಿದ್ದು 2 ಪೇರು ಗಿಡ ರೀ ಇವು. ಇವು ಎಷ್ಟು ಪೇರುಕಾಯಿ ಹಾಕಾವ ಅಂದ್ರೆ ನಮಗೆ ಸಾಕು ಸಾಕಾಗಿ ಹೋಕಾರಿ. ಅಲ್ಲೇ ಬಿದ್ದು ಗಿಳಿ ಪಕ್ಷಿಗಳು ಎಲ್ಲ ತಿಂತಾವ್ರಿ. ಅಷ್ಟಾಗಿನೂ ನಮಗೆ ಸುಮ್ಮ ನಮಗೆ ವಾರ ವಾರ ಒಂದು ಒಂದು 2-3 ತಿಂಗಳು ಏನದ ನಮಗೆ ಪೇರುಕಾಯಿ ಅಂತ ಪೇರು ಹಣ್ಣುಗಳು ರೀ ಸಾಕಷ್ಟು ಸಿಗೋದ್ರಿಂದ ನಮಗೂ ಹಾಕದ್ರಿ, ಮತ್ತು ಅಕ್ಕಪಕ್ಕದವ್ರಿಗೂ ಇದನ್ನ ನಾವು ಸೇಲ್ ಮಾಡ್ತೇವ್ರಿ. ಒಳ್ಳೆ ಹಣ್ಣು ಅದಾವ ಅಂತೇಳಿ ನಮ್ಗೆ ಬೇಡಿಕೆನೂ ಆದ್ರಿ. ಇವೇ ಏನದ ಹೆಚ್ಚು ಮಾಡ್ಬೇಕತ್ತೇವ್ರಿ. ನಮಗೇನದ ಇರ್ಲಿ ಸಾಕು, ಏನು ಮಾಡೋದದ ಸಾಕಂತ ಹೇಳಿ ಏನದ ಇವು ಒಂದು 2 ಒಳ್ಳೆ ವೆರೈಟಿ ಪೇರು ಗಿಡ ರೀ. ಇದು ಯಾವ ವೆರೈಟಿ ಅಂತ ಹೇಳಿ ನನ್ಗೆ ಗೊತ್ತಿಲ್ಲ ರೀ. ಹಿಂಗೆ ಕೃಷಿ ಮೇಳಕ್ಕೆ ಹೋದಾಗ ಏನದ ತೊಗೊಂಡು ಹಚ್ಚಿದ್ರಿ, ಭಾಳ ಅದ್ಭುತ ಅದ್ರಿ ಕಾಯಿ. ಹಾಂ, ಅಲ್ಲಿ ಸರ್ಗೆ ಒಂದು ಅಲ್ಲೊಂದು 2 ಅದಾವ ರೀ. ಅದಾವನ್ರಿ? ಹ್ಞೂ. ಏ ಭಾಳ ಅಕ್ಕವ್ರಿ ಸರ ಇವು ಏನು. ಆಮೇಲೆ ಇದೊಂದು ವಿಶೇಷ ಏನದ್ರಿ, ಎಲ್ಲಿ ಕಟ್ ಮಾಡ್ತೇವೆ ಅಲ್ಲಿ ಕಾಯಿ ಹೂವು ತೊಗೊಂಡೇ ಬಂದ್ಬಿಡ್ತದ್ರಿ ಅದು. ಹಿಂಗೆ ಕಟ್ ಮಾಡ್ದಲ್ರಿ, ಇಲ್ಲಿ ಕಟ್ ಮಾಡ್ದೇವು ನೋಡ್ರಿ, ಇಲ್ಲಿ ಇಲ್ಲಿ ಹೂವು ರೀ. ಈಗ ಇಲ್ಲಿ ಕಾಯಿ ಹಿಂಗೆ ಇಲ್ಲಿ ಕಟ್ ಮಾಡ್ದೇವು ಅಂದ್ರೆ ಇಲ್ಲಿ ಕಾಯಿ ತೊಗೊಂಡೇ ಬಂದ್ಬಿಡ್ತಾರೆ. ವಿಶೇಷ ಅದ್ರ ಭಾರಿ ಅದ್ರಿ ಇದು. ಇದು ಇದು ಒಂದು ವಿಶೇಷ ನೀಲ ಗಿಡ ರೀ. ಈಗ ಇದು ನೋಡ್ರಿ, ಇದು ಗ್ರಾಫ್ಟಿಂಗ್ ಮಾಡಿದ್ರಿಂದ ರೀ ಚಿಕ್ಕದ ಹಂಗೆ ಸ್ಟಾರ್ಟಿಂಗ್ ಹೂವೇ ಬಿಟ್ಬಿಟ್ಟದ ನೋಡ್ರಿ ಇದು. ಈ ಹೂವು ಅದ್ರಿ, ಈಗ ಕಾಯಿಗಳು ಸೆಟ್ ಆಲತ್ತಾವ ನೋಡ್ರಿ ಇದು. ಓಹೋ, ಇದು ಒಂದೆರಡು ಜವಾರಿ ಆಕಳುಗಳು ಅದಾವ್ರಿ. ಇವು ಏನದ ವೇಸ್ಟ್ ಕೃಷಿ ಉಳಿಕೆಗಳು ಏನದಾವಲ್ರಿ, ತಂದು ಅವ್ರ ಇದರಲ್ಲಿ ಹಾಕ್ತೇವ್ರಿ, ಕೊಟ್ಟಿಗೆ ಒಳಗೆ ಹಾಕ್ತೇವ್ರಿ. ಇದ್ರಿಂದ ಗೋಮೂತ್ರ ಅವು ಇವೆಲ್ಲ ಸಗಣಿ ಮಿಕ್ಸ್ ಹಾಕೋದಲ್ರಿ. 2ರಿಂದ 3 ದಿನ ಬಿಡ್ತೇವ್ರಿ. ಬಿಟ್ಟಿಸಿಂದ ಒಯ್ದಿಸಿಂದ ಏನದ ತಿಪ್ಪೆ ಗುಂಡಿಗೆ ಹಾಕ್ತೇವ್ರಿ. ಅದೇನದ 2 ವರ್ಷಕ್ಕೊಮ್ಮೆ ಅದನ್ನ ಗೊಬ್ಬರ ಬಳಸ್ತೇವ್ರಿ ನಾವು. ಆಮೇಲೆ ಒಂದೆರಡು 3 ಎಮ್ಮೆ ಕರುಗಳನ್ನ ತಂದಿದ್ದೇವ್ರಿ, ಅವು ಅದಾವ್ರಿ. ಅವು ಏನದ ಸುಮ್ಮ ಈಗ ಅವಕ್ರದ್ದು ಗೊಬ್ಬರ ಸಂಬಂಧ ಕಟ್ಟಿದ್ರಿ ನಾವು. ಜಾಸ್ತಿ ಗೊಬ್ಬರನೇ ಬೇಕ್ರಿ ನಮ್ಗೆ ಮೇನ್.
ಇದು ಕೆನಲ್ ಬಾರ್ಡರ್ ಸರ್. ಇದು ಈ ಪೂರ್ತಿ ಏನದ ಮಾವು, ಇದೊಂದು ವಿಶೇಷ ಏನದ ಪೂಜನೀಯ ಗಿಡ ಅಂತ ಹೇಳಿ ಹತ್ತಿ ಗಿಡ ಅಂತೇಳಿ ಬರ್ತದ್ರಿ. ಇದು ಫಾರೆಸ್ಟ್ದಿಂದ ತಂದು ಹಚ್ಚಿದೀವಿ ರೀ. ಈ ತರ ಅದನ್ನ ಇಲ್ಲೇ ಅದನ್ನ ಗಿಡವ ಸಸಿ ಇರುವಾಗಲೇ ಆ ಥರ ಅದನ್ನ ಸೆಟ್ ಮಾಡಿದೇವ್ರಿ ನೋಡ್ರಿ ಸರ್. ಈ ಪೂರ್ತಿ ಒಂದು 25-30 ಇದು ಅದಾವ್ರಿ ಏಕ್ರಿ. ಇಲ್ಲಿ ಮಾವಿನ ಗಿಡಗಳು ಹಚ್ಚಿಬಿಟ್ಟಿರಿ. ಒಂದು ಮಾವಿನ ಗಿಡ ಮತ್ತು ಹಲಸಿನ ಗಿಡ ರೀ, ಎಲ್ಲ ವೆರೈಟಿ ಗಿಡ ಹಚ್ಚಿದ್ದೇವೆ ನೋಡ್ರಿ.
ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ವೀಕ್ಷಕರಿಗೆ ರೈತ ಬಂಧಕ್ಕೆ ತಮ್ಮ ಪೂರ್ತಿ ಹೆಸರು ಹೇಳ್ರಿ, ಊರು.
ಹಾಂ, ನಮಸ್ಕಾರ. ನನ್ನ ಹೆಸರು ಸಂಜಯ್ ನಿಂಗಪ್ಪ ಬಂಥನಾಳ್. ನಮ್ಮೂರು ಕಗ್ಗೋಡು ಗ್ರಾಮ,
ಕಗ್ಗೋಡು ಗ್ರಾಮ ಯಾವ ತಾಲೂಕಿನಾಗ ಬರ್ತದೆ?
ತಾಲೂಕು ಮತ್ತು ಜಿಲ್ಲೆ ಎರಡು ವಿಜಯಪುರ ರೀ ಸರ್.
ವಿಜಯಪುರ.
ವಿಜಯಪುರದಿಂದ 20 ಕಿಲೋಮೀಟರ್ ಆಗುತ್ತೆ ಸರ್ ಕಗ್ಗೋಡು.
ವಿಜಯಪುರದಿಂದ 20 ಕಿಲೋಮೀಟರ್ ಕಗ್ಗೋಡ ಆಗತ್ತೆ ರೀ.
ಹೌದು ಸರ್.
ಆ ಕಗ್ಗೋಡು ಊರಿಗೆ ಬಂದ ಕೂಡಲೇ ನಿಮ್ಮ ಈ ತೋಟ ಎಷ್ಟು ಕಿಲೋಮೀಟರ್ ಆಗುತ್ತೆ ರೀ?
1.5 ಕಿಲೋಮೀಟರ್ ಆಗುತ್ತೆ ಸರ್ ಇದು.
ಓ, ಕಗ್ಗೋಡು ಊರಿಂದ 1.5 ಕಿಲೋಮೀಟರ್ ಆಗುತ್ತೆ.
ಎಸ್,
ಇನ್ನೊಂದು, ನೀವು ನಾನು ಇಲ್ಲಿಗೆ ಯಾಕೆ ಬಂದೆ ಅಂದ್ರೆ, ಮೊದಲು ನಿಮ್ಮ ಬಗ್ಗೆ ನನಗೇನು ಅಷ್ಟು ನಾಲೆಜ್ ಇದ್ದಿತ್ತಿಲ್ಲ. ಮೊನ್ನೆ ರೈತ ಮೇಳದೊಳಗೆ, ಕೃಷಿ ಮೇಳ ವಿಜಯಪುರದೊಳಗೆ ನೀವು ಕೆಲವೊಂದು ಭಾಷಣ ಮಾಡಕತ್ತಿದ್ರಿ.
ಹೌದು ಹೌದು ಸರ್.
ಆ ಭಾಷಣ ಕೇಳಿದೆ ನಾನು. ಕೇಳಿ ಯಾಕೆ ಇವ್ರನ್ನ ನಾ ಕಾಂಟ್ಯಾಕ್ಟ್ ಮಾಡೋದು, ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ತೊಗೊಂಡೆ ನಾ ಬಂದಿದ್ದೇನೆ ರೀ ಇಲ್ಲಿ.
ಹೌದು
ನೀವು ಇಷ್ಟೊತ್ತನ ಏನು ನೀವು ನಿಮ್ಮ ಅಗ್ರಿಕಲ್ಚರ್ ಟೋಟಲ್ ಎಷ್ಟು ಎಕರೆ ಅದಂದ್ರಿ ಸರ್ ಇದು?
ಸರ್, ಇದು 14 ಎಕರೆ ಆದ್ರಿ ಸರ್.
ನಾ 14 ಎಕರೆದಾಗ ಈ ಓನ್ಲಿ 7 ಎಕರೆದೊಳಗೆ ನೀವು ಕಲ್ಟಿವೇಟ್ ಮಾಡ್ತಾ ಇದ್ದೀರಿ
ಹಾಂ ರೀ, ಅದ್ರಾಗ 4 ಎಕರೆ ಏನದ ನೀರಾವರಿ ಬೆಳೆಗಳನ್ನು ಮಾತ್ರ ತಗೋತೇವೆ ರೀ.
ಅಷ್ಟೇ.
ಹೌದು ಸರ್.
ನೀರಿನ ಮೂಲ ಕೆನಾಲ್ ಅದ್ರಿ ಪಕ್ಕಕ್ಕೆ.
ಹೌದು ಸರ್, ನೀರಿನ ಮೂಲ ಒಂದು ಬಾವಿ ಅದ್ರಿ ಸರ್. ಆಮೇಲೆ ಒಂದು ಬೋರ್ ಅದ್ರಿ ಸರ್, ಒಂದು 1.5 ಇಂಚು ನೀರೇನು ಅಷ್ಟು ನಮ್ಗಿಲ್ರಿ. 1 ಎಕರೆ ಅದು ತರಕಾರಿ
ಅಲ್ಲ, ಕೆನಾಲೇ ಪಕ್ಕಕ್ಕೆ ಹಾಯ್ದದಲ್ಲ ಸರ್, ಹೆಂಗೆ ನಿಮ್ಗೆ ಇಲ್ಲ ಅಂತೀರಿ?
ಸರ್. ಇದು ಈ ಕಾಯಂ ನೀರಾವರಿ ಅಲ್ರಿ ಸರ್. ಈಗ ಇದು ಕೆರೆ ತುಂಬು ಯೋಜನೆ ಅಂತ ಹೇಳಿ ಈಗ ಸ್ಟಾರ್ಟಿಂಗ್ ಮಾಡ್ಯಾರ್ರಿ, ಮುಂದೆ ಕಾಯಂ ಆಗ್ಬೋದು ರೀ ಸರ್ ಇದು.
ಹಾಂ, ಕಾಯಂ ಆಗ್ಬೋದು.
ಹ್ಞೂ ರೀ ಸರ್.
ಓಕೆ, ಈಗ ಒಟ್ಟು 4 ಎಕರೆ ನೀರಾವರಿ ಒಳಗೆ ಮಾಡ್ತೀರಿ.
ಹೌದು ರೀ ಸರ್.
ಹಾಂ, ಈಗ ನಾವು ಎಲ್ಲಿ ಬಂದೇವು ಅಂದ್ರೆ ನೀವು ಎಷ್ಟೋ ತನಕ ತೋರಿಸಿದ್ರಿ ಮಾವಿನ ಹಣ್ಣು, ಪೇರು ಹಣ್ಣಿನ ಗಿಡ, ಅದು ಇದು.
ಹೌದು,
ನೀವು ಅದಕ್ಕೆ ಏನು ಮಾಡ್ತಿರಲ್ಲ, ಅದಕ್ಕೆ ಗ್ರಾಫ್ಟಿಂಗ್ ಮಾಡ್ತಿರಲ್ಲ.
ಗ್ರಾಫ್ಟಿಂಗ್ ರೀ ಸರ್. ಹೌದು ರೀ ಸರ್.
ಈ ಗ್ರಾಫ್ಟಿಂಗ್ ಮಾಡೋದು ಎಲ್ಲಿ ಕಲ್ತ್ರಿ ನೀವು?
ಸರ್, ಇದು ಯೂಟ್ಯೂಬ್ ಮಾಧ್ಯಮದಿಂದ ನೋಡಿ ಕಲ್ತೀನಿ ರೀ ಸರ್.
ನಿಮ್ಮ ಎಜುಕೇಷನ್ ಏನು ರೀ?
ಸರ್, BA ಮುಗ್ದದ್ರಿ ಸರ್.
BA ಮುಗ್ದದ.
ಹ್ಞೂ ರೀ ಸರ್.
BA ಮುಗಿದು ನೀವು ನೌಕರಿಗೆ ಯಾಕೆ ಹೋಗಲಿಲ್ಲ?
ಸರ್, ನನಗೆ ಹೆಚ್ಚಾಗಿ ಕೃಷಿಯಲ್ಲಿ ಆಸಕ್ತಿ ರೀ.
ಹ್ಞೂ
ಆಮೇಲೆ ನಾವು ಒಬ್ಬರೇ ರೀ ಸರ್. ನಾವು ನಮ್ಮ ತಂದೆ ತಾಯಿ ಒಬ್ಬರೇ ಮಗ ಇರೋದ್ರಿಂದ ಬೇರೆ ಕಡೆ ಹೋಗಿ ದುಡಿಯೋದು ಏನೂ ಇಲ್ಲ.
ಹ್ಞೂ
ಇಲ್ಲೇ ನಮ್ಮಲ್ಲೇ ಅಗ್ರಿಕಲ್ಚರ್ ಮೊದಲು ಹಿಡಿದು ನಮ್ಮದು ಅಗ್ರಿಕಲ್ಚರ್ ಫ್ಯಾಮ್ಲಿ ಇರೋದ್ರಿಂದ ರೀ, ಬೇರೆ ಕಡೆ ಹೋಗಿ ಆ ಸಂಪಾದನೆ ಮಾಡೋಕಿನ್ನ ಇಲ್ಲೇ ಎಷ್ಟು ನಮಗೆ ಸಾಧ್ಯ ಆಕದ ಅಷ್ಟು ಇದು ದುಡಿಬೇಕಂತೇಳಿ ಇಲ್ಲೇ ಉಳ್ಕೊಂಡೇವ್ರಿ ಸರ್.
ಹಾಂ, ಸರಿ ಸರ್. ಈಗ ನೀವು ಎಲ್ಲ ಏನು ಗ್ರಾಫ್ಟಿಂಗ್ ಮಾಡೋದು ಎಲ್ಲ ಯೂಟ್ಯೂಬ್ ನೋಡೇ ಕಲ್ತ್ರಿ.
ಹೌದು ರೀ ಸರ್.
ಈಗ ಒಂದು ತಿಳ್ಕೊರಿ, ಒಂದು ಮಾವಿನ ಗಿಡ ಅದ ನೀವು ತೋರ್ಸಿರಿ.
ಹೌದು
ಇನ್ನೊಂದು ವಿಚಿತ್ರ ಏನು ತೋರಿಸಿದ್ರಿ ನೀವು ಅಂದ್ರೆ, ಒಂದೇ ಗಿಡದೊಳಗೆ 10 ಥರ ಹಣ್ಣುಗಳನ್ನು ಬೆಳಿಬೋದು ಅಂತ ಹೇಳಿದ್ರಿ.
ಹೌದು ಹೌದು ರೀ ಸರ್, ಹೌದು ಹೌದು.
ಹೌದ್ರಾ? ಅದು ಹ್ಯಾಂಗೆ ಗ್ರಾಫ್ಟಿಂಗ್ ಮಾಡ್ತೀರಿ ಸ್ವಲ್ಪ ರೈತರಿಗೆ ಹೇಳ್ತೀರಿ?
ಹಾಂ ಸರ್, ಈಗ ಮೂಲ ಗಿಡ ಅವರು ರೈತರದ್ದು ಮೂಲ ಗಿಡ ಒಂದು ವರ್ಷದ್ದಾಲಿ, 2 ವರ್ಷದ್ದಾಲಿ, ಇಲ್ಲ 10 ವರ್ಷದ್ದಾಲಿ, ಅದು ಎಷ್ಟೇ ಆಯುಷ್ಯದ ಗಿಡ ಇದ್ರೂ ಇದು ನಾವು ಯಾವ ಬೇಕಂದಿದ್ದು ಕಸಿಗಳನ್ನು ಆಯ್ಕೆ ಮಾಡ್ಕೊಂಡು, ಕಸಿ ಕಡ್ಡಿಗಳ ಆಯ್ಕೆ ಮಾಡ್ಕೊಂಡ್ರಿ ನಾವು ಎಲ್ಲೆಲ್ಲಿ ನಮ್ಗೆ ಈಗ ಏನಾದ್ರಿ ನಮ್ಗೆ ಸುತ್ತಮುತ್ತ ಯಾವ ಒಳ್ಳೆ ವೆರೈಟಿ ಆದತ್ತ ಅನಿಸ್ತಂದ್ರ ಆ ವೆರೈಟಿಗಳನ್ನು ತಂದು ಏನದ ನಾವು ಚಿಕ್ಕ ಚಿಕ್ಕ ಈ ಪೆನ್ಸಿಲ್ ಗಾತ್ರದ ಕಡ್ಡಿಗಳ ಟೊಂಗೆಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಗ್ರಾಫ್ಟಿಂಗ್ ಮಾಡ್ಕೋಬೋದ್ರಿ ಸರ್.
ಹ್ಞೂ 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 ಹ್ಞೂ
ಒಂದು ಈಗ ನಾ 10 ವೆರೈಟಿ ಮಾಡಿನಲ್ರಿ.
ಅಲ್ಲ, ಈಗ ಇದೊಂದು ಟೊಂಗೆ ಇರುತ್ತೆ ಸಣ್ಣದು, ಆ ಟೊಂಗೆಯನ್ನು ಕಟ್ ಮಾಡ್ಕೊಳ್ಳೋದ್ರಿ.
ಹೌದ್ರಿ ಸರ್. ಹಾಂ, ಕಟ್ ಮಾಡಿ ವಿ ಶೇಪ್ ಅದ್ರಿ, ಸೈಡ್ ಗ್ರಾಫ್ಟಿಂಗ್ ಅದ್ರಿ, ಒಂದು 3-4 ವೆರೈಟಿ ಅದಾವ್ರಿ ಸರ್. ಅದು ಗ್ರಾಫ್ಟಿಂಗ್ ಮಾಡೋದ್ರೊಳಗೆ ಎಲ್ಲ ಯಾವ ವೆರೈಟಿ ಮಾಡಿದ್ರು ಅದು ಸಕ್ಸಸ್ ಆಗತ್ತೆ ರೀ.
ಹಾಂ ಹಾಂ. ಅಲ್ಲ, ಈ ಟೊಂಗೆಗೆ ಬೇರೆ ಹಣ್ಣಿಂದ ಹಾಕಿ ಅದನ್ನು ಪ್ಯಾಕ್ ಮಾಡೋದ್ರಿ.
ಹಾಂ, ಬೇರೆ ವೆರೈಟಿ ಮಾವೇ ಆಗ್ಬೇಕ್ರಿ ಸರ್.
ಹಾಂ
ಬೇರೆ ವೆರೈಟಿ ಈಗ ಆಪೂಸ್ ಆಲಿ, ಸಿಂಧೂರ ಆಲಿ, ಕೆಲವೊಂದು ದಶೇರಿ ಆಲಿ, ಅವು ಯಾವುದೇ ವೆರೈಟಿ ಇದ್ರೆ ಆ ವೆರೈಟಿ ಗಿಡ ಜವಾರಿ ನಾವು ಇಲ್ಲೇ ತಿಂದು ಹಾಕಿದಂಥ ಮಾವಿನ ಬೀಜದ ಗಿಡಗಳಿಗೆ ಏನದ ಅದನ್ನು ಗ್ರಾಫ್ಟಿಂಗ್ ಮಾಡ್ಬೋದು ರೀ ಸರ್.
ಹಾಂ ಹಾಂ. ಗ್ರಾಫ್ಟಿಂಗ್ ಮಾಡಿದ್ರೆ ಅದು ಬೇರೆ, ಅದು ಒಂದೇ ಗಿಡದಾಗ ಬೇರೆ ಹಣ್ಣೇ ಬಿಟ್ಟು ಬಿಡುತ್ತೆ.
ಹಾಂ, ಬೇರೆ ಈಗ ನಾವು ಯಾವ ವೆರೈಟಿ ಕಡ್ಡಿಗಳನ್ನು ತಂದಿರ್ತೇವೆ ರೀ ಅದೇ ವೆರೈಟಿ ಹಣ್ಣು ಹಾಕದ್ರಿ ಸರ್.
ಹಾಂ, ಒಂದೇ ಗಿಡದಾಗ.
ಹಾಂ, ಒಂದೇ ಗಿಡದಾಗ ರೀ ಸರ್. ಈಗ 10 ಥರದ ಒಳಗೆ ರೀ ಈಗ ಆಲ್ಮೋಸ್ಟ್ ಆಲ್ 10 ಥರನೂ ಹೂ ಬಿಟ್ಟದ್ರಿ ಸರ್ ನಮ್ಮಲ್ಲಿ.
ಹಾಂ.
ಅದು ಈಗ ಕಾಯಿ ನೀವು ಈಗ ಹೋದ ವರ್ಷ 2 ವೆರೈಟಿ ಇದ್ದು ರೀ, 2 ವೆರೈಟಿ ಕಾಯಿ ಆಗಿದ್ದು ರೀ.
ಹ್ಞೂ
ಈ ಸರಿ 10 ವೆರೈಟಿ ಆಗ್ಯಾವ ರೀ. ಎಷ್ಟು ಸೆಟ್ ಹಾಕಾವ್ ನೋಡ್ರಿ, ನಿಮ್ಗೆ ಅದನ್ನ ಸವಿಬೋದ್ರಿ ಆ ಹಣ್ಣುಗಳು.
ಹ್ಞೂ. ಈಗ ನೀವು ಒಂದು ಗುಲಾಬಿ ಹೂವಿನ ತೋರಿಸಿರಲ್ಲ, ಬೇರೆ ಬೇರೆ ಇದು ಬೇರೆ ಬೇರೆ ಕಲರದ್ದು, ಅದು ಅದೇ ಥರ ಮಾಡ್ತೀರಿ ಗ್ರಾಫ್ಟಿಂಗ್?
ಹಾಂ, ಹೌದ್ರಿ ಸರ್. ಹೌದ್ರಿ. ಹಾಂ, ಹೌದ್ರಿ ಸರ್. ಅದು ಈಗ ಮಾವು ಯಾವ ರೀತಿ ಮಾಡ್ತಾರೆ ರೀ ಅದನ್ನೇ ಅದು ಅದ್ರದ್ದು ಆ್ಯಕ್ಚುಲಿ ರೀ ಕಣ್ಣು ಕಸಿ ಅಂತೇಳಿ ಭಾಳ ಫೇಮಸ್ ಅದ್ರಿ ಸರ್.
ಹಾಂ
ಅದು ಕಣ್ಣು ಕಸಿ ಬಿಟ್ರೆ ಬೇರೆ ಸಕ್ಸಸ್ ಯಾರೂ ಮಾಡಲ್ರಿ. ಈ ಬಲ್ಕ್ ಆಗಿನೂ ಯಾರೂ ಮಾಡಲ್ರಿ. ಅದು ಕಣ್ಣು ಕಸಿನೇ ಮಾಡ್ತಾರೆ ಈ ಗುಲಾಬಿ ಒಳಗೆ.
ಹಾಂ ಹಾಂ
ಆದ್ರೆ ನಾ ಏನು ಮಾಡೀನಿ ಇದು ವಿ ಶೇಪೇ, ಆಮೇಲೆ ಸೈಡು, ಆಮೇಲೆ ಅದು ತೊಗಟೆ ಇದ್ರದ್ದು 2 3 4 ವೆರೈಟಿನೂ ಗ್ರಾಫ್ಟಿಂಗ್ ಮಾಡಿ ಟ್ರೈ ಮಾಡಿ ನೋಡೀನಿ ರೀ.
ಹ್ಞೂ
ಅದು ಆಲ್ಮೋಸ್ಟ್ ಆಲ್ ಪಾಲಿ ಹೌಸ್ನಾಗ ಜಾಸ್ತಿ ಮಾಡ್ತಾರೆ ಇದು ರೋಸ್ದು ಗಿಡಗಳನ್ನ ರೀ.
ಹಾಂ
ಅದನ್ನ ಓಪನ್ ಏರಿಯಾದಾಗ ಯಾವ ರೀತಿ ಮಾಡೀನಂದ್ರಿ ಅದನ್ನ ವಿ ಶೇಪ್ದು ಕಟ್ ಮಾಡಿ ಆಮೇಲೆ ಏನದ ಅದಕ್ಕೆ ಸರಿಯಾದ ವಾತಾವರಣ ಸೃಷ್ಟಿ ಮಾಡ್ಲಾಕ್ರಿ ಇದು ಸೋಡಾ ಬಾಟ್ಲಿ ಅವು ಇವೇನು ಪ್ಲಾಸ್ಟಿಕ್ ಬಾಟ್ಲಿ ಇರ್ತಾವಲ್ರಿ ಅವೇ ಹಾಕ್ಲಾತ್ತೀನಿ ಸರ್.
ಹ್ಞೂ
ಅಂದ್ರೆ ಇಲ್ಲಿ ಏನು ಲೋಕಲ್ ಸಿಗ್ತಾವ ಅವೇ ಬಳಸಿಕಿಸಿಂದ ಏನದ ಗ್ರಾಫ್ಟಿಂಗ್ ಮಾಡ್ತಾರೆ.
ಮಾಡ್ತೀರಿ.
ಹೌದ್ರಿ.
ಇನ್ನೊಂದು ಸರ್, ನೇರಳೆ ಗಿಡನೂ ತೋರಿಸಿರಿ ನೀವು.
ಹೌದು ಸರ್.
ನೇರಳೆ ಗಿಡ ಈಗ ನಾವೇನು ಮಾಡ್ತೇವೆ ಸರ್, ನಮ್ಮ ಹಳ್ಳಿಗಳದಾಗ ರೈತರು ಮಾವಿನ ಹಣ್ಣು ತಿಂತಾರೆ, ನೇರಳೆ ಹಣ್ಣು ತಿಂತಾರೆ, ಅದ್ರ ಬೀಜಗಳನ್ನು ಇದು ಊರ್ತಾರೆ, ಏನೋ ಅವು ಗಿಡ ಏಳ್ತಾವ.
ಹ್ಞೂ ರೀ. ಹಾಂ ಹ್ಞೂ ರೀ. ಹೌದು ಸರ್.
ಬಟ್ ಅದಕ್ಕೆ ಕಾಯಿ ಬಿಡೋದು ಗ್ರಾಫ್ಟಿಂಗ್ ಮಾಡಿದ್ರೆ ಚೆನ್ನಾಗಿ ಬೀಳುತ್ತೋ ಏನು ಹಾಗೆ ಬಿಟ್ಟರೆ ಚೆನ್ನಾಗಿ ಬರುತ್ತೋ?
ಸರ್ ಈಗ ನೇರಳೆ ಗಿಡ ರೀ ಸರ್, ಮಿನಿಮಮ್ ಅದು ಗ್ರಾಫ್ಟಿಂಗ್ ಮಾಡಿದ್ರು ಬತ್ತು ಮಾಡದೇ ಇದ್ರು ಬತ್ತು 5, 5, 10, 15 ವರ್ಷ ಆದ್ರೂ ಕಾಯಿ ಅದು ಸರಿಯಾಗಿ ಸೆಟ್ ಆಗಂಗಿಲ್ಲ ರೀ. ಅದು ಅದು ಏನದ ಗ್ರಾಫ್ಟಿಂಗ್ ಮಾಡೋದ್ರಿಂದ ಏನಾಕದ್ರಿ, ಒಂದು 5 ವರ್ಷಕ್ಕೆ ಅದ್ರದ್ದು ಇಳುವರಿ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ, ಈಗ ಒಂದು ನೇರಳೆ ಗಿಡ ಹಚ್ಚಾರ ಅಂತೇಳಿ, ಒಂದು ಮಾವಿನ ಗಿಡ, ಅದಕ್ಕೆ ಎಷ್ಟು ದಿವಸ ಆದ್ಮೇಲೆ ಗ್ರಾಫ್ಟಿಂಗ್ ಮಾಡ್ಬೇಕು ಸರ್?
ಹೌದ್ರಿ ಸರ್. ಹ್ಞೂ ರೀ ಸರ್. ಅದು ಗಿಡ ಒಂದು 20-25 ದಿನ ಆದ್ರಿಂದ ಹಿಡಿದ್ರಿ, ಅದು 10 ವರ್ಷ 20 ವರ್ಷ ಅದ್ರದ್ದು ಎಷ್ಟು ಆಯುಷ್ಯ ಕಡೆ ಲಾಸ್ಟ್ ಆಯುಷ್ವರೆಗೂ ಅದಕ್ಕೆ ಗ್ರಾಫ್ಟಿಂಗ್ ಮಾಡ್ಕೋಬೋದ್ರಿ ಸರ್.
ಹ್ಞೂ, ಮಾಡ್ಕೋಬಹುದು.
ಹೌದ್ರಿ ಸರ್, ಹೌದು.
ಆ ಗ್ರಾಫ್ಟಿಂಗ್ ಮಾಡಿದ ಮೇಲೆ ಹಣ್ಣು ಜಲ್ದಿ ಬಿಡ್ತಾವ್ರಿ ಅದು, ಇಲ್ಲಾಂದ್ರೆ ಹಣ್ಣು ತಡ ಆಗ್ತಾರೆ ಬಿಡೋದು.
ಹೌದ್ರಿ ಸರ್, ಹೌದು. ಇಲ್ಲ ಆಗತ್ರಿ ಸರ್. ಅದು ಒಂದು 10 ವರ್ಷ ಹಾಕದ್ರಿ, 5 ವರ್ಷ ಹಾಕವ್ರಿ,
ಬಟ್ ಗ್ರಾಫ್ಟಿಂಗ್ ಮಾಡೋದ್ರಿಂದ ರೀ
ಮರು ವರ್ಷನೇ ಹಾಕವ್ರಿ ಸರ್.
ಮರು ವರ್ಷ ಆಗ್ತವೆ, ಒಂದೇ ವರ್ಷನಾಗ ಆಗ್ತಾವೆ.
ಹಾಂ ಹೌದ್ರಿ, ಹೌದು, ಹಾಕವ್ರಿ ಹಾಕವ್ರಿ.
ನೋಡಿ ರೈತ ಬಾಂಧವ್ರಿ, ಅವ್ರ ಸರ್ ಒಂದು ಮಾತು ಹೇಳಿದ್ರು, ಅವರು ಗ್ರ್ಯಾಜುಯೇಟ್ ಇರಲ್ಲಕ್ಕ, ಬಟ್ ಅವ್ರು ನಾ ಇದೆಲ್ಲ ಕಲ್ತಿದ್ದು ಯೂಟ್ಯೂಬ್ ನೋಡಿ ಕಲ್ತೀನಿ ಅಂದರು.
ಹೌದು
ನಾ ರೈತ ಬಾಂಧವ್ರಿಗೆ ಏನು ರಿಕ್ವೆಸ್ಟ್ ಮಾಡ್ತೀನಿ, ವಿನಂತಿ ಏನು ಮಾಡ್ತೀನಿ ಅಂದ್ರೆ, ನೀವು ಯೂಟ್ಯೂಬ್ ರೈತರ ಸಲುವಾಗಿ ಸಾವಿರಾರು ಯೂಟ್ಯೂಬ್ ಅದಾವ, ನಾನು ಮಾಡ್ತೀನಿ ರೈತರ ಸಲುವಾಗಿ, ಇನ್ನೂ ಸಾವಿರಾರು ಜನ ಮಾಡ್ತಾರೆ ಇಂಡಿಯಾದೊಳಗೆ. ನೀವು ಆದಷ್ಟು ರೈತ ಪರವಾದ ಯೂಟ್ಯೂಬ್ಗಳನ್ನು ಹೆಚ್ಚು ನೋಡ್ತಾ ಬರ್ರಿ, ಯಾಕಂದ್ರೆ ಒಂದಿಲ್ಲ ಒಂದು ಕಲಿತೀರಿ ನೀವು ಅದ್ರೊಳಗೆ. ನೋಡ್ರಿ, ಅವರು BA graduate, ನೌಕರಿ ಹೋಗ್ಬೋದು, ಆದರೂ ಇಲ್ಲೇ ಸಾಧನೆ ಮಾಡಿ ತೋರ್ಸ್ಯಾರ ಅವರು. ಏನಪ್ಪ ಅಂದ್ರೆ ಇಷ್ಟು ಆನಂದ ನಿಮಗೆ ನೌಕರಿ ಒಳಗೆ ಇರೋದಿಲ್ಲ. ಇದಕ್ಕೆ ನೀವೇ ಮಾಲೀಕರು, ಇದಕ್ಕೆ ನೀವೇ, ನಿಮಗೆ ಸಂತೋಷ. ಅವ್ರು ಎಷ್ಟು ಸಂತೋಷದಿಂದ ತೋರಿಸಿದ್ರು ಎಲ್ಲ, ನಾ ಇದು ಮಾಡೀನಿ, ಅದು ಮಾಡೀನಿ, ಇದು ಮಾಡೀನಿ ಅಂತ, ಅದು ನಿಮಗೆ ಆ ಹೆಮ್ಮೆ ಇರುತ್ತೆ. ಇರೋದೇ 14 ಎಕರೆ, 7-6 ಎಕರೆದೊಳಗೆ 4 ಎಕರೆದೊಳಗೆ ನೀರಾವರಿ ಮಾಡಿ ಇದು ಮಾಡ್ತಾ ಇದ್ದಾರೆ. ಅಷ್ಟರೊಳಗೆ ಅವರು ಅದನ್ನು ಸ್ವರ್ಗ ಕಂಡಾರ. ಅದನ್ನು ನಾವು ಈಗ ನಿಮ್ಗೆ ತೋರಿಸ್ತೇವೆ ಈಗ ಅವ್ರದ್ದೆಲ್ಲ ತಿರುಗಾಡಿ. ಏನಪ್ಪ ಅಂದ್ರೆ ನಿಮಗೊಂದು ಹೆಮ್ಮೆ ಇರುತ್ತೆ, ನಾನು ಸಾಧನೆ ಮಾಡೀನಿ ಅಂತ. ಅದು ನೌಕರಿ ಒಳಗೆ ಇರೋದಿಲ್ಲ. ಅದಕ್ಕೆ ನೀವು ಇದನ್ನು ರೈತ ಪರವಾದ ವಿಡಿಯೋಗಳನ್ನು ನಂದೇ ಅಂತಲ್ಲ, ಸಾವಿರಾರು ವಿಡಿಯೋಗಳು ರೈತ ಪರ ಭಾಳ ಜನ ಮಾಡೋರು ಅದಾರ. ಅದನ್ನು ರೈತ ಪರವಾಗಿ ಇದ್ದಿದ್ದನ್ನು ನೋಡ್ರಿ, ಒಂದು ಪಾಯಿಂಟ್ ಕಲ್ಕೊಂಡ್ರೆ ಅದನ್ನು ನಿಮ್ಮ ಜಮೀನದೊಳಗೆ ಯೂಸ್ ಮಾಡ್ಕೋರಿ. ಅದಕ್ಕೆ ರೈತರ ಮುಂದೆ ಯಾರೂ ಇಲ್ಲ ನನ್ನ ಅಭಿಪ್ರಾಯದೊಳಗೆ, ರೈತರಷ್ಟು ಶ್ರೀಮಂತ ಯಾರೂ ಅಲ್ಲ, ಇರ್ಬೋದು ಯಾರಿಗೂ.
ಹೇಳಿ.
ಅದಕ್ಕೆ ದಯಮಾಡಿ ನೀವು ಆದಷ್ಟು ಯೂಟ್ಯೂಬ್ ನೋಡಿ, ನಿಮ್ಮ ರೈತ ಜನರ, ರೈತಾಪಿ ಜನರ ಯೂಟ್ಯೂಬ್ ನೋಡಿ ನೀವು ಕಲೀರಿ ಅಂತ ತಿಳ್ಕೊಂಡು ವಿನಂತಿ ಮಾಡ್ತೇನೆ ಸರ್. ಈಗ ನೀವು ನೀರಷ್ಟು ನೀರು ತಾಪತ್ರಯ ಅದ ಅಂತ ಹೇಳಿದ್ರಿ, ಬಾವಿ ಹಾಕಿರಿ, ಆದರೂ ಬಾವಿಯಲ್ಲಿ ನೀರು ಅಷ್ಟು ಇರೋದಿಲ್ಲ.
ಹೌದು. ಇಲ್ರಿ ಸರ್.
ಎಷ್ಟು ಇಂಚ್ ನೀರಿನೊಳಗೆ ಮಾಡ್ತೀರಿ ನೀವು ಸುಮ್ಮನೆ ಅಂದಾಜು?
ಸರ್ ಇದು ಒಂದು 1.5 ಇಂಚಿಂದ ಬೋರ್ ಅದ್ರಿ ಸರ್.
ಹಾಂ,
ಅದನ್ನ ಬಾವಿಗೆ ಸ್ಟಾಕ್ ಮಾಡ್ಕೊಂಡು ಏನದ್ರಿ ಸರ್, ಅದು ರಾತ್ರಿ ಆಟೋ ಇಟ್ಟು ಚಾಲು.
ಬೋರ್ 1.5 ಇಂಚಿನ ಬಾವಿ ಸ್ಟಾಕ್ ಮಾಡ್ಕೋತೀರಿ, ಮಾಡಿ ನಂತರ ಯಾಕೆ ಡೈರೆಕ್ಟ್ ಯಾಕೆ ಬಿಡಲ್ಲ ನೀವು?
ಹೌದ್ರಿ ಸರ್, ಹೌದು. ಡೈರೆಕ್ಟ್ ಅದು ಕರೆಂಟ್ ಆತಲ್ರಿ ಸರ್, ಇದು ಪ್ರೆಷರ್ ಕ್ರಿಯೇಟ್ ಆಗಲ್ಲ ಸರ್.
ಕರೆಂಟ್ ಪ್ರಾಬ್ಲಮ್ ರೀ.
ಅದು ಡೈರೆಕ್ಟ್ 1.5 ಇಂಚ್ ಇರೋದ್ರಿಂದ ಈ ಡ್ರಿಪ್ಪಿಗೆ ಮಾಡೋದು ಅಲ್ಲಿ, ಇವತ್ತು ಹರಿನೀರು ಬಿಡೋದು ಅಲ್ಲಿ ಪ್ರೆಷರ್ ಕ್ರಿಯೇಟ್ ಆಗಲಾರ ಸಂಬಂಧ ರೀ ಅದನ್ನ 2 ದಿನಕ್ಕೆ ಒಮ್ಮೆ ನೀರು ಬಳಸ್ತೇವೆ.
ಅಚ್ಚಾ ಅಚ್ಚಾ, ಅದಕ್ಕೆ ಬಾವಿಗೆ ಒಕ್ಕೊಂಡು ಅದನ್ನು ಬಳಸ್ತೀರಿ. ಓಕೆ ಸರ್, ಈಗ.